ಸ್ನೇಹಿತರೆ, ಇವತ್ತು ಬಾಳೆ ಒಳಗೆ ಬಾಳೆ ಗಿಡದೊಳಗೆ ನಾವು ಮರಿ ಬರ್ತಾವಲ್ಲ, ಅವನ್ನ ಪದೇ ಪದೇ ಕಟ್ ಮಾಡ್ಬೇಕಾಕತಿ. ಕಟ್ ಮಾಡಿದ್ದು ಮತ್ತು ಆಮೇಲೆ ಈ ರೀತಿ ನೋಡ್ಬೋದು.
ಒಂದು ವಾರದಾಗ ಚಿಗುರ್ತೈತೆ.
ಹಾಂ, ಏಳು ದಿವ್ಸದೊಳಗೆ ಮತ್ತೆ ವಾಪಸ್ ಕಟ್ ಮಾಡಿದ್ದು ಚಿಗುತು ಬರ್ತೈತಿ. ಇಲ್ಲಿ ಅದೇ ರೀತಿ ಒಂದು ಇಲ್ಲಿ ಒಂದು ಚಿಗುತು ಬಂದೈತಿ, ನೋಡ್ಬೋದು ನೀವು, ನೋಡ್ಬೋದು. ಹಂಗೆ ಇಲ್ಲಿ ಒಂದು ಮರಿ ಚಿಗುತು ಬಂದೈತಿ. ಅದಕ್ಕೆ ಒಂದು ಇವರು ಗೋವಿಂದಗೌಡರು, ಕೃಷ್ಣ ಗೋವಿಂದಗೌಡ್ರು ಅವರು ಒಂದು ಸಾಧನೆ ಮಾಡ್ಯಾರ. ಅದಕ್ಕೆ ಒಂದು ಏನು ವಸ್ತುವಿನ ತಯಾರು ಮಾಡ್ಯಾರು. ಅದು ಏನು ಅನ್ನೋದನ್ನು ನೋಡೋಣ. ಈಗ ಹೇಳ್ರಿ, ಇದು ಹೆಂಗೆ ಇದನ್ನು?
ಒಂದು ಕೆಬ್ಬಂದ ಹೋಲಿದ್ದ ತುಕಡಿ ಪೈಪ್ ತಗೋದೇನ್ರಿ ಅದು.
ಹಾಂ, ಪೈಪ್ ರೀ, ಎಷ್ಟು ಇಂಚ್ ರೀ ಅದು?
ಇದು ಒಂದು ಇಂಚಿ ಇಂಚಿ ದೀಡ್ ಇಂಚಿ ಬೇಕಾದ ತಗೋಲಿ.
ಹಾಂ ಹಾಂ ರೀ.
ತಗೊಂಡ್ ಕೇಶಿಂದ ಒಂದು ನಾಲ್ಕೈದು ಬಟ್ ಬಿಟ್ಟು ಎರಡು ಸೈಡ್
ಹಾಂ, ಪೇಪರ್ ಮ್ಯಾಗ ಈಗ ಇಲ್ಲಿ ಕಟ್ ಮಾಡಿರಲ್ಲ.
ಈಗ ಈ ರೀತಿ ಕಟ್ ಮಾಡ್ಕೋದ್ರಿ. ಸೈಡ್ ಸೈಡ್ ಕಪಾಳ ಕಟ್ ಮಾಡ್ಕೊಂಡ ಸೆಂಟ್ರ್ ಕಟ್ ಮಾಡಿ ತೆಗೆದು ಬಿಡೋದು ಒಂದು ನಾಲ್ಕು ಬಟ್ಟ.
ಹಾಂ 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 ರೀ.
ತೆಗೆದ ಕೇಶಿಂದ ಇದನ್ನ ಚಪಟ ಮಾಡೋದು. ಇಲ್ಲಿ ಚಪಟ ಮಾಡಿ ಇದಕ್ಕೆ ಹಚ್ಚಿ ಬಿಡೋದು.
ಹಾಂ ಹಾಂ
ಇದಂತೂ ಇದು ಹಾಕೊಂಡ ಪೈಪ್ ಇರತ್ತೆ.
ಹಾಂ
ಇದನ್ನ ಏನು ಮಾಡೋದು, ಇದಕ್ಕೊಂದೇನು ಹ್ಯಾಂಡಲ್ ಹಚ್ಕೋಬೇಕು ಮ್ಯಾಗ ಹಚ್ಕೊಂಡಿಲ್ಲ ಇದು.
ಹಾಂ ರೀ.
ಹಿಂಗೆ ಬಾಳೆ ಮರಿ ಕೊಯ್ತೀವಲ್ಲ,
ಹಾಂ, ಇಲ್ಲಿ ಇಲ್ಲಿ ತೋರಿಸ್ರಿ ಅದನ್ನು. ಹ್ಯಾಂಡಲ್ ಎಲ್ಲಿ ಹಚ್ಚು ಅಂತೀರಿ?
ಈ ಬಾಳೆ ಮರಿ ಹಿಂಗೆ ಹೋದ ಇದಕ್ಕೆ ಇಲ್ಲಿ ಹ್ಯಾಂಡಲ್ ಮಾಡ್ಕೋಬೇಕು ಹಿಂಗೆ. ಅಂದ್ರೆ ನಾವು ಇಟ್ಟು ಹಿಂಗೆ ತಿರ್ಗಿಸಾಕ.
ಹಾಂ, ಎಲ್ಲಿ ಇದು ಮ್ಯಾಗ ಮ್ಯಾಗಿನ ತಲೆ ಒಳಗೆ ಇಲ್ಲಿ ಹ್ಯಾಂಡಲ್ ಮಾಡ್ಕೋಬೇಕು ರೀ.
ಹಾಂ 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 ಹ್ಯಾಂಡಲ್ ಮಾಡ್ಕೋಬೇಕು.
ಹಾಂ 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 ಹಾಂ
ಹಿಂಗೆ ಅನ್ನಂತ ಕೈ ಬ್ಯಾನ್ ಆಕಾವು. ಇದನ್ನ ಐತ್ಲ ಇಷ್ಟು ಕುದಿರ್ತೀವಲ್ಲ, ಇದನ್ನ ಇಷ್ಟು ಇಟ್ಟ ಇಷ್ಟು ಒತ್ತಿದೀವಿ ಅಂತ ತಿಳ್ಕೊ, ಅದು ಆಳವಾಗಿ ಹೋಗಿರತ್ತ
ಹಾಂ ರೀ. ಹಾಂ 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 ರೀ.
ನೋಡಿ ಇಲ್ಲಿ.
ಹಾಂ, ಅಂದ್ರೆ ಈಗ ಹೊಳ್ಳೆ.
ಇದು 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 ದಿಂಡು ಬಂದತ್ತೆ.
ಹಾಂ ಹಾಂ ರೀ.
ಇನ್ನೊಂದಕ್ಕೆ ಹೋಗಿ ಇದನ್ನ ತುರ್ಕಿದ್ವಿ ಅಂತ ತಿಳ್ಕೊರೆ, ಇದನ್ನ ಚಪ್ಪಟೆ ಮಾಡೋದು ಅದ ಉದ್ದೇಶ.
ಹಾಂ ರೀ. ಇಲ್ಲಿ ಇನ್ನೊಂದು ಇನ್ನೊಂದು ತೋರಿಸೇ ಬಿಡ್ರಲ್ಲ ಹಂಗೆ.
ಇನ್ನೊಂದೊಂದು ತುರ್ಕಿದ್ರೆ ಇದು ಜಿಗದ್ ಕಡ್ಯಾಕಾಗತ್ತ, ಅದು ಬರತ್ತ.
ಹಾಂ, ಆದ್ರೆ ಇದು ಹೊಳ್ಳಿ ವಾಪಸ್ ಸಿಗಂಗಿಲ್ಲ.
ಹಾಂ, ಇಲ್ಲಿ ಬನ್ನಿ ಇಲ್ಲಿ ಇದ್ರಾಗ ನೋಡ್ರಿ, ಇದ್ರಾಗ ಆಳವಾಗಿದ್ದು ಒಳಗಿನ ದಿಂಡು ಬಂದ್ಬಿಟ್ಟಿರತ್ತ.
ಹಾಂ ರೀ. ಹಾಂ ರೀ.
ಇದ್ರಾಗೆಲ್ಲ ನೀರು ನಿಲ್ಲತ್ತ.
ಹಾಂ ರೀ.
ನೀರು ನಿಲ್ತೆ ಅಂದ್ರೆ ಕೊಳತು ಹೋಗ್ಬಿಡತ್ತ, ಹೊಳೆ ಚಿಗಿಯಲ್ಲ.
ಹಾಂ ರೀ. ಹಾಂ,
ಇದಕ್ಕೆ ಪೂರ ಹೊಳೆ ಮಳೆ ಅದ ಚಿಗಿದು ಕೊಯ್ದು ಅನ್ನೋದ ಪೋಷಕಾಂಶ ಹೀರ್ಕೊಳ್ತೈತೆ.
ಅಂದ್ರೆ ಹಾಂ, ಮರಿ ಕೊಯ್ದು ಆಳಿಂದ ಕಡಿಮೆ ಹಿಡಿತೈತಿ.
ಆಳಿಂದಾತು ಮತ್ತು ಅದು ಪೋಷಕಾಂಶ ಹೀರ್ಕೊಂಡು ಹೊಳ್ಳೆ ಇದಾಕಿರ್ತೈತಿ.
ಮತ್ತು ಹಾಂ ರೀ. ಹಾಂ, ಅಂದ್ರೆ ಈಗ ಕಾಯಿ ಬಿಡುವಂಥ ಮ್ಯಾಗ ಗಿಡಕ್ಕನ ಇದು ಇದ್ರ ಪೋಷ ಹಾಂ ಪೋಷಕಾಂಶನೂ ಅದಕ್ಕೆ ಸಿಗ್ತೈತಿ.
ಇದಿಷ್ಟು ಬಂದಿರ್ತೈತಿ ಇದಕ್ಕೆ ಎಲ್ಲ ಪೋಷಕಾಂಶ. ಹಾಂ ಹಾಂ ಇದನ್ನ ಇಷ್ಟು ಕೊಯ್ದು ಕೇಶಿಂದ ಹೊಳ್ಳೆ ಮರಳಿ ಮತ್ತೆ ಇದನ್ನ ಇದ್ರಾಗ ಒತ್ತಿದ್ವಿ ಅಂದ್ರೆ ಅದು ಮ್ಯಾಗಿಂದ ಇದೇ ಫಸ್ಟ್ ಟೈಮ್ ತುರ್ಕಿದ್ದ
ಹ್ಞೂ ಹ್ಞೂ ಹಾಂ ರೀ. ಹಾಂ
ಈ ರೀತಿ ಹಿರಿದ ಕುಲ ಆಗಿಬಿಡುತ್ತೆ.
ಹಾಂ ಹಾಂ ಹಾಂ. ಏ, ಇದನ್ನು ಐಡಿಯಾ ಭಾರಿ ಮಾಡಿರಿ ಬಿಡ್ರಿ ಮತ್ತೆ. ಹ್ಞೂ ಹ್ಞೂ.
ಹಾಂ, ಈಗ ಎರಡನೇದು ಬತ್ತು.
ಹಾಂ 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 ಹಾಂ
ಇನ್ನು ಮೂರನೇದು ಇದನ್ನ ಮಾಡಿದಾಗ ಇದು ಹಿರಿದು ಬರುತ್ತೆ, ಹೊಳ್ಳಿ ಮರಿ ಸಿಗಲ್ಲ.
ಹಾಂ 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 ಅದ ಅದೇ ಪ್ರತಿ ಸಲ ನೀವು ಈಗ ಒಂದು ಯಾವ್ದನ್ನ ಕಟ್ ಮಾಡಕ್ಕೆ ಹಾಕಿರ್ತೀವಿ, ಅದು ಒಳಗೆ ಉಳಿತೈತಿ ಇನ್ನೊಂದು.
ಹಾಂ ಹ್ಞೂ ಒನ್ ಟೈಮ್ ಕ ಒನ್ ಟೈಮ್ ಕಟ್ ಮಾಡಿಬಿಟ್ರೆ ಅದು ಹೊಳ್ಳಿ ಸಿಗಂಗಿಲ್ಲ.
ಹಾಂ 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 ಇದು ಭಾರಿ ಒಳ್ಳೆಯ ಉಪಕರಣ ಮಾಡಿರಿ ನೀವು. ಹ್ಞೂ ಇದ್ರ ಬಗ್ಗೆ ವಿವರಣೆ ಕೊಟ್ಟದ್ದಕ್ಕೆ ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳು. ಇದು ಎಲ್ಲ ರೈತರಿಗೆ, ಬಾಳೆ ಬೆಳೆಯುವಂಥ ರೈತರಿಗೆ ಭಾಳ ಉಪಯೋಗ ಉಪಯೋಗ ಐತಿ.
ಭಾಳ ಭಾಳ ಉಪಯೋಗ ಐತಿ.
ಯಾಕಂದ್ರೆ ಪದೇ ಪದೇ ಕೊಯ್ಬೇಕು ಮತ್ತು ಹೊಳ್ಳಿ ಅದು ಚಿಗುತ್ ಬರೋದು, ಅದು ಸಮಸ್ಯೆ ಆಕಿತ್ತು.
ನಾವು ಈಗ ಹಾಂ ಏ ನಾವು ಪೈಲ್ ಇದ್ರಿಂತ್ರ ಭಾಳ ಅಂದ್ರೆ ಭಾಳ ಟೈಮ್ ವೇಸ್ಟ್ ಆಕಿತ್ತು, ಆಳು ಭಾಳ ಹತ್ತಿತ್ತು.
ಹಾಂ ಹಾಂ ಹಾಂ
ಈಗ ಯಾವ ಟೈ ಈಗ ಇದೇ ಸಾರಿ ಫಸ್ಟ್ ಟೈಮ್ ಇಲ್ಲಿ ನೋಡ್ಬೋದು ನೀವು.
ಹಾಂ
ಮೊನ್ನೆ ಸಾರಿ ಹೋದಾಗ ನಾವು ಟೆಸ್ಟಿಂಗ್ ಅಂತೇಳಿ ಮಾಡಿದ್ವಿ, ಇದು ಹೊಳ್ಳಿ ಚಿಗತ್ ಬಂದಿಲ್ಲ, ಎಲ್ಲ ಕೊಳತು ಹೋಗಿಬಿಟ್ಟೈತಿ, ಹೊಳ್ಳಿ ಮರಿ ಸಿಗಲ್ಲ ಅದು.
ಹಾಂ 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 ಹಾಂ
ಟೆಸ್ಟಿಂಗ್ ಅಂತೇಳಿ ಒಂದು ಸ್ವಲ್ಪ ಅಡ್ಡಿ ಮಾಡಿ ನೋಡಿದ್ವಿ, ಹೊಳ್ಳಿ ಸಿಗ್ತಾ ಇಲ್ಲ ಅವು.
ಹಾಂ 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 ಹೌದು ಬಿಡ್ರಿ. ಹ್ಞೂ ಎಲ್ಲ ರೈತರಿಗೆ ಇದು ಉಪಯೋಗ ಮಾಡ್ಕೊಂಡು ಅವ್ರಿಗೆ ಅನುಕೂಲ ಆಕೈತೆ ಬಿಡ್ರಿ.
ಭಾಳ ಭಾಳ ಅನುಕೂಲ. ಹಾಂ,
ಇನ್ನೊಂದು ಸಲ ತೋರಿಸ್ರಿ ಇಲ್ಲಿ ತೆಳಗೆ, ಇಲ್ಲಿ ಅಲ್ಲಿ ಹಿಡಿದು ತೋರಿಸ್ರಿ ಅಟ ಇಲ್ಲಿ ಹೆಂಗೆ ಅನ್ನೋದು ಈ ಹೇಳ್ರಿ ಅದನ್ನು.
ಇದು ನೋಡ್ರಿ, ಇದು ಇದು ಹೋಲ್ನಂದು ಹಿರಿದು ಬಂದು ದಿಂಡ.
ಹಾಂ ಹಾಂ ಹಾಂ
ಹಾಂ, ಇದು ಹೋಲ್ ಇರತ್ತೆ.
ಹಾಂ ಹಾಂ
ಇದನ್ನ ಇಷ್ಟು ಕಟ್ ಮಾಡ್ಕೊಂಡು ನಾಲ್ಕು ಬಟ್ಟು ಇದ್ದಿದ್ದು ನಾಲ್ಕು ಬಟ್ಟು ಗ್ಯಾಪ್ ಇಟ್ಕೊಂಡು ಇದನ್ನ ಪಟ್ಟಿ ಇದನ್ನ ಮಾಡಿ ಇಲ್ಲಿ ಒತ್ತಿ ಬಡದು ಬಿಡೋದು, ತುರ್ಕೋತ ಬಿಟ್ರೆ.
ಹಾಂ ಹಾಂ ಅದನ್ನು ತೆಳ ಕೆಳಗಿಟ್ಟು ಹ್ಯಾಂಡಲ್ ಎಲ್ಲಿ? ಹಾಂ ಹಾಂ ಈಗ ಹ್ಯಾಂಡಲ್ ಎಲ್ಲಿ ಮಾಡ್ಕೋದು?
ಹಾಂ, ಇಲ್ಲಿ ಒಂದು ಮೂರು ಬಟ್ಟಿ ಹಾಕೊಂಡು ಹಿಂಗೆ ಹ್ಯಾಂಡಲ್ ಮಾಡ್ಕೊಂಡ್ಬಿಡು.
ಹಾಂ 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 ಓಕೆ, thank you, ಧನ್ಯವಾದಗಳು.